ಅಜರಾಮರ, appu ajaramara, ಎಂದೆಂದಿಗೂ ಅಮರ ನಮ್ಮ ರಾಜಕುಮಾರ. Appu ajaramara, appu ajaramara, ಎಂದೆಂದಿಗೂ ಅಮರ ನಮ್ಮ ಕನ್ನಡದ ಕುವರ.
Appu ajaramara ಅಂತ ನಮಗಾಗಿ ನವೀನ್ ಸಜ್ಜು ಅವರು ಅಷ್ಟು ಅದ್ಭುತವಾಗಿ ಹಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಪವರ್ ಸ್ಟಾರ್ಗೆ, ಅಪ್ಪು ಸರ್ಗೆ, ಯುವ ಚಿತ್ರಕ್ಕೆ ಅದು. Naveen, thank you so much Naveen, ತುಂಬಾ thank you.
Thank you. Hombale ಹೆಮ್ಮೆಯಿಂದ ಪ್ರಸ್ತುತಪಡಿಸುತ್ತಿದೆ ಅದುವೇ ನಮ್ಮ ಯುವ ಚಿತ್ರತಂಡಕ್ಕೆ, ಸಂತೋಷ್ ಆನಂದರಾಮ್ ಸರ್ ಇಡೀ ತಂಡಕ್ಕೆ ಶುಭಾಶಯಗಳು. ಒಳ್ಳೆಯದಾಗಲಿ. ಅಪ್ಪು ಸರ್ ಆಶೀರ್ವಾದ ಯಾವಾಗಲೂ ಜೊತೆಲಿರುತ್ತೆ. ಬಿಗ್ ಸಕ್ಸಸ್ ಆಗುತ್ತೆ. All the best sir. Thank you.
Thank you Naveen, thank you so much. ಒಂದು ಖುಷಿ ವಿಚಾರ ಏನಪ್ಪಾ ಅಂತ ಅಂದ್ರೆ, ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರುವಂತಹ ನಟರ ಒಂದು ಕಾರ್ಯಕ್ರಮ ಮಾಡಿದಾಗ ಸಹಜವಾಗಿ ಜನ ಸೇರೋದು ನಿಜವಾಗ್ಲೂ ನಾವು ನೋಡಿರ್ತೀವಿ. ಆದ್ರೆ yuvarajkumar ಅವರು ತಮ್ಮ ಮೊದಲ ಚಿತ್ರ ಯುವ ಚಿತ್ರದ ಮೂಲಕ ಡೆಬ್ಯೂ ಒಂದು ಲಾಂಚ್ ಆಗ್ತಾ ಇರುವಂತಹ ಹೊಸ ಚಿತ್ರಕ್ಕೆ, ಹೊಸ ಪ್ರತಿಭೆಗೆ ಇಷ್ಟು ಜನ ಪ್ರೀತಿ ಪ್ರೋತ್ಸಾಹ ನೀಡೋದಕ್ಕೆ ಬಂದಿದಾರಲ್ಲ ಹೊಸಪೇಟೆ, ಇದು ನಿಮ್ಮಿಂದ ಮಾತ್ರ ಸಾಧ್ಯ ಆಗೋದು. Thank you Hosapete, thank you. ಈಗ ಕೆಲವು ನಟರನ್ನ ನಾವು ಸ್ಟೇಜ್ ಮೇಲೆ ಕರೆದು ಮಾತಾಡ್ಸಿದ್ವಿ. ಒಂದು ಸಿನಿಮಾ ಕಟ್ಟೋದಕ್ಕೆ ನಟರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ತಂತ್ರಜ್ಞರು ಕೂಡ ಅಲ್ವಾ? ಸೊ ಈಗ ನಮ್ಮ ಯುವ ತಂಡದ ಆರ್ಟ್ ಡೈರೆಕ್ಟರ್ ಆದಂತಹ ವಿಶ್ವಾಸ್ ಕಶ್ಯಪ್ ಹಾಗೂ ಡಬ್ಬಿಂಗ್ ಇಂಜಿನಿಯರ್ ಆದಂತಹ ಆನಂದ್ ಅವರನ್ನ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಗೆ ವೇದಿಕೆ.